ಹಾಯ್ ಫ್ರೆಂಡ್ಸ್, ಮಾರ್ನಿಂಗ್ ಮಿನಿ ವ್ಲಾಗಿಗೆ ಎಲ್ಲರಿಗೆ ಕೂಡ ಸ್ವಾಗತ. ಹಾಗೆ ಬೆಳಗಿನ ಟೈಮ್ ಕಿಚನಲ್ಲಿ ಬೇಕಾದಷ್ಟು ಕೆಲಸ ಇದೆ. ಹಾಗಾಗಿ ಸೀದಾ ನಾವು ಕಿಚನಿಗೆ ಹೋಗುವ. ಹಾಗೆ ನಾನಿಲ್ಲಿ ಎಗ್ ಬುರ್ಜಿ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ ಮಕ್ಕಳಿಗೆ ಟಿಫಿನಿಗೆ ಅಂತ. ಹಾಗೆ ನಾನು ಎಣ್ಣೆ ಕಾದಿದೆ, ತೆಂಗಿನ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕಿದ್ದೇನೆ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರುವಾಗ ಅದಕ್ಕೆ ಟೊಮೆಟೊ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಹೀಗೆ ಟೊಮೆಟೊ ಆ್ಯಡ್ ಮಾಡಿದ ನಂತರ ಟಪ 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 ಅಂತ ಮಿಕ್ಸ್ ಮಾಡಬೇಕು. ಅದರ ನಂತರ ಸ್ವಲ್ಪ ನಾನು ಅರಿಶಿನ ಪೌಡ್ರ್ ಕೂಡ ಹಾಕ್ತಾ ಇದ್ದೇನೆ. ಅರಿಶಿನ ಪೌಡ್ರ್ನ ಜೊತೆಗೆ ಬಿರಿಯಾನಿ ಮಸಾಲ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಬಿರಿಯಾನಿ ಮಸಾಲ ಒಂದು ಸೀಕ್ರೆಟ್ ಟಿಪ್ಸ್ ಅಂತ ಹೇಳ್ಬೋದು. ಬಿರಿಯಾನಿ ಮಸಾಲ ಆ್ಯಡ್ ಮಾಡೋದ್ರಿಂದ ಬುರ್ಜಿ ತುಂಬಾ ಟೇಸ್ಟ್ ಆಗ್ತದೆ. ಅದರ ನಂತರ ಸ್ವಲ್ಪ ನಾನು ಮೆಣಸಿನ ಪೌಡ್ರು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಖಾರಕ್ಕೆ ಅಂತ ಸ್ವಲ್ಪ ಹಾಕ್ತಾ ಇದ್ದೇನೆ. ಇನ್ನೇನು ಬಾಕಿ ಇದೆ? ಇನ್ನೂ ಉಪ್ಪು ಬಾಕಿ ಇದೆ. ಸ್ವಲ್ಪ ಉಪ್ಪು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಉಪ್ಪು ಆದ ನಂತರ ಇನ್ನೇನಿಲ್ಲ, ಇಷ್ಟೇ. ಇದನ್ನು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಅದರ ನಂತರ ನಾನು ಇದಕ್ಕೆ ಲಾಸ್ಟಾಗಿ ಮೊಟ್ಟೆ ಹಾಕ್ತಾ ಇದ್ದೇನೆ. ಎರಡು ಮೊಟ್ಟೆ ಹಾಕ್ತಾ ಇದ್ದೇನೆ. ನನಗೆ ಎರಡು ಮಕ್ಕಳಿರುವ ಕಾರಣ ಎರಡು ಮೊಟ್ಟೆ ಆ್ಯಡ್ ಮಾಡ್ತಾ ಇದ್ದೇನೆ. ಹಾಗೆ ಮೊಟ್ಟೆ ಹಾಕಿದ ನಂತರ ಈ ರೀತಿ ಟಪ ಟಪ ಅಂತ ಪುನಃ ಮಿಕ್ಸ್ ಮಾಡ್ತಾ ಇದ್ದೇನೆ. ಅದರ ನಂತರ ಲಾಸ್ಟಿಗೆ ಒಂದು ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮ ಎಗ್ ಬುರ್ಜಿ ನೋಡಿ ರೆಡಿಯಾಗಿದೆ. ಹಾಗೆ ಇಷ್ಟಕ್ಕೆ ನನ್ನ ಕೆಲಸ ಮುಗಿತು ಅಂದ್ಕೊಳ್ಬೇಡಿ. ಬಟಾಟೆ ಬಾಜಿ ಕೂಡ ರೆಡಿ ಮಾಡಿದ್ದೇನೆ. ಇವತ್ತು ನಾನು ಚಪಾತಿ ಮಾಡ್ತಾ ಇದ್ದೇನೆ. ಹಾಗೆ ಬಟಾಟೆ ಬಾಜಿ ಕೂಡ ರೆಡಿ ಮಾಡಿದ್ದೇನೆ. ಚಪಾತಿ ಮತ್ತು ಬಾಜಿ, ಚಪಾತಿ ಕೂಡ ರೆಡಿ ಆಗ್ತಾ ಉಂಟು. ಹಾಗೆ ಒಂದು ಕಡೆ ಮಕ್ಕಳಿಗೆ ಟಿಫಿನ್ಗೆ ಕೂಡ ನಾನು ರೆಡಿ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಇವತ್ತು ನಾನು ಟಿಫಿನಿಗೆ ಚಪಾತಿ ಕೊಡ್ತಾ ಇದ್ದೇನೆ. ಚಪಾತಿ ಮತ್ತು ಎಗ್ ಬುರ್ಜಿ. ಚಪಾತಿ ಮತ್ತು ಎಗ್ ಬುರ್ಜಿ ಒಳ್ಳೆ ಕಾಂಬಿನೇಷನ್. ಹಾಗೆ ಚಪಾತಿ ಮತ್ತು ಬಟಾಟೆ ಬಾಜಿ ಕೂಡ ಒಳ್ಳೆ ಕಾಂಬಿನೇಷನ್. ಆದರೆ ಬಟಾಟೆ ಬಾಜಿ ಮಧ್ಯಾಹ್ನ ಆಗುವಾಗ ಸ್ವಲ್ಪ ಹಾಳಾಗ್ತದೆ. ಹಾಗಾಗಿ ನಾನು ಬುರ್ಜಿ ಮಾಡಿದ್ದೇನೆ ಮಕ್ಕಳಿಗೆ ಕೊಡಲಿಕ್ಕೆ ಅಂತ. ಹಾಗೆ ಮಕ್ಕಳಿಗೆ ಸ್ಕೂಲಿಗೆ ಕಳಿಸಿದ ನಂತರ ನನ್ನ ಹೊಟ್ಟೆ ನಾನು ತುಂಬಿಸ್ತಾ ಇದ್ದೇನೆ. ನಿಜ ಹೇಳಬೇಕಾದ್ರೆ ನಾನು ಮಾಡಿದ ಚಪಾತಿ ಮತ್ತು ಬಾಜಿ ತುಂಬಾ ಟೇಸ್ಟ್ ಆಗಿದೆ. ನಾನು ಮಾಡಿದ್ದು ಅಂತ ನಾನು ಹೇಳ್ತಾ ಇಲ್ಲ, ನಿಜವಾಗ್ಲೂ ತುಂಬಾ ಟೇಸ್ಟ್ ಆಗಿದೆ. ಹಾಗೆ ನೆಕ್ಸ್ಟ್ ನನ್ನ ಕೆಲಸ ಮೀನು ಬಂತು ನೋಡಿ. ಬಂಗುಡೆ ಮೀನು, ಐಲ ಮೀನು ಅಂತ ಹೇಳ್ತಾರೆ ಮಲಯಾಳದಲ್ಲಿ. ಫ್ರೆಶ್ ಹಿಡಿದೆ, ಫ್ರೆಶ್ ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಫ್ರೆಶ್ ಉಂಟು. ಹಾಗೆ ನಾನಿವತ್ತು ಪುಳಿಮುಂಚಿ ಮಾಡುವಂತ ಅಂದ್ಕೊಂಡೆ. ಹಾಗೆ ಪುಳಿಮುಂಚಿಗೆ ಇಲ್ಲಿ ಮಡಿಕೆ ಇಟ್ಟಿದ್ದೇನೆ. ಮಡಿಕೆ ಬಿಸಿ ಆದ ನಂತರ ತೆಂಗಿನೆಣ್ಣೆ ಹಾಕ್ತಾ ಇದ್ದೇನೆ. ತೆಂಗಿನೆಣ್ಣೆ ಕಾದ ನಂತರ ನಾನು ಈರುಳ್ಳಿ ಹಾಕ್ತಾ ಇದ್ದೇನೆ. ಒಂದು ಎರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ತುಂಬ ಟೇಸ್ಟ್ ಆಗ್ತದೆ ಈರುಳ್ಳಿ ಜಾಸ್ತಿ ಹಾಕಿದ್ದೆ. ಈರುಳ್ಳಿ ಸ್ವಲ್ಪ ಬಿಸಿ ಆದ ನಂತರ ಅದಕ್ಕೆ ದೊಡ್ಡದೊಂದು ಟೊಮೆಟೊ ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಟೊಮೆಟೊ ಕೂಡ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೇನೆ. ತಾಳ್ಮೆಯಿಂದ ಮಾಡಬೇಕು. ತಾಳ್ಮೆಯಿಂದ ಮಾಡಿದರೆ ಪದಾರ್ಥ ಕೂಡ ತುಂಬಾ ಟೇಸ್ಟ್ ಆಗ್ತದೆ. ಅದರ ನಂತರ ಬೆಳ್ಳುಳ್ಳಿ, ಶುಂಠಿ ಹಾಗೆ ಕರಿಬೇವಿನ ಸೊಪ್ಪು ಕೂಡ ಹಾಕಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಮಸಾಲೆ, ಸಾರಿ, ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ಈ ರೀತಿ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡಬೇಕು. ಅದರ ನಂತರ ನಾನು ಗ್ರೈಂಡ್ ಮಾಡಿದ ಪೇಸ್ಟು ಕೂಡ ಹಾಕ್ತಾ ಇದ್ದೇನೆ. ಇದರಲ್ಲಿ ನಾನು ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತೆ ಹಾಕಿ ಹುರಿದಿದ್ದೇನೆ. ಹಾಗೆ ಹುಳಿ ಕೂಡ ಹಾಕಿದ್ದೇನೆ. ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಸ್ವಲ್ಪ ನೀರು ಆ್ಯಡ್ ಮಾಡಿದರೆ ಒಳ್ಳೆಯದಾಗ್ತದೆ. ತುಂಬ ತೆಳುವಲ್ಲ, ತುಂಬ ದಪ್ಪ ಕೂಡ ಅಲ್ಲ, ಮೀಡಿಯಮ್ ಆಗಿದ್ದರೆ ತುಂಬ ಒಳ್ಳೆಯದಾಗ್ತದೆ. ಹಾಗೆ ಒಳ್ಳೆ ರೀತಿಯಲ್ಲಿ ಇನ್ನು ಕತಕತ ಅಂತ ಕುದಿಬೇಕು. ಕತಕತ ಅಂತ ಕುದ್ರೆ ಮಾತ್ರ ಒಳ್ಳೆಯದಾಗೋದು. ಹಾಗೆ ಕುದ್ದ ನಂತರ ನಾನು ಇವಾಗ ಮೀನು ಹಾಕ್ತಾ ಇದ್ದೇನೆ, ಫ್ರೆಶ್ ಮೀನು. ಹಾಗಾಗಿ ಇವತ್ತಿನ ಪದಾರ್ಥ ಉಂಟಲ್ಲ, ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಟೇಸ್ಟ್ ಆಗಿರ್ಬೋದು. ನೋಡುವಾಗಲೇ ಆಸೆ ಆಗ್ತಾ ಉಂಟು ನನಗೆ. ಹಾಗೆ ನೋಡಿ, ಕತಕತ ಅಂತ ಕುದೀತಾ ಉಂಟು. ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಇನ್ನೂ ಒಂದು ಐಟಮ್ ಹಾಕಲಿಕ್ಕಿದೆ, ಹಾಗಾಗಿ ಸ್ಕಿಪ್ ಮಾಡಬೇಡಿ. ಲಾಸ್ಟಿಗೆ ನಾನು ಬೆಳ್ಳುಳ್ಳಿ ಮತ್ತು ತೆಂಗಿನ ಎಣ್ಣೆ ಮಿಕ್ಸ್ ಮಾಡಿ ಹಾಕ್ತೇನೆ. ಇದು ಪದಾರ್ಥಕ್ಕೆ ತುಂಬಾ ಟೇಸ್ಟ್ ಕೊಡ್ತಾ ಇದೆ. ಹಾಗಾಗಿ ನನ್ನ ಒಳ್ಳೆ ರೀತಿಯ ಪುಳಿಮುಂಚಿ ರೆಡಿಯಾಗಿದೆ. ಇವತ್ತಿದ್ದು ಒಂದು ಚಿಕ್ಕ ಮಿನಿ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. Thank you.